ಬೆಳ್ಳಂಬೆಳಗ್ಗೆ ರಾಜ್ಯಾದ್ಯಂತ ಬೃಹತ್ IT raid. ಭ್ರಷ್ಟ ಅಧಿಕಾರಿಗಳ ಬೇಟೆಗಿಳಿದ IT ಅಧಿಕಾರಿಗಳು. ಬೆಂಗಳೂರು, ಮೈಸೂರು, ಮಂಡ್ಯ ಸೇರಿದಂತೆ 30 ಕಡೆ ದಾಳಿ ಮಾಡಿದ್ದಾರೆ. ಉದ್ಯಮಿಗಳು, ಬಿಲ್ಡರ್ಗಳ ಮನೆ ಸೇರಿದಂತೆ ಹಲವೆಡೆ ದಾಳಿ ಮಾಡಿದ್ದು, ಸುಮಾರು 90 ವಾಹನಗಳಲ್ಲಿ ತೆರಳಿ ರೇಡ್ ಮಾಡಿದ ಅಧಿಕಾರಿಗಳು. ಇನ್ನ ಮುಂಜಾನೆಯ IT raid ಶಾಕ್ಗೆ ಬೆಚ್ಚಿ ಬಿದ್ದ ತೆರಿಗೆ ವಂಚಕರು. ದೆಹಲಿ, ಚೆನ್ನೈ, ಕೋಲ್ಕತ್ತಾ, ಗೋವಾದಿಂದ ಬಂದ IT officers ಆದಾಯ ತೆರಿಗೆ ವಂಚನೆ ಹಿನ್ನೆಲೆ ರೇಡ್ ಮಾಡಿದ IT ಅಧಿಕಾರಿಗಳು. IT raid ಮಾಹಿತಿ ಸೋರಿಕೆ ಹಿನ್ನೆಲೆ ಬಿಗ್ ಪ್ಲಾನ್ ಮಾಡಿದ ಆಫೀಸರ್ಸ್ ಮದುವೆ ಸಂಭ್ರಮಕ್ಕೆ ಹೋಗುವ ರೀತಿ ಕಾರ್ ಸಿಂಗರಿಸಿಕೊಂಡು ರೇಡ್ ಮಾಡಿದ್ದಾರೆ. ಇನ್ನು ರಾಜ್ಯಾದ್ಯಂತ ಬೃಹತ್ IT raid ಮಾಡಿ ಭ್ರಷ್ಟ ಅಧಿಕಾರಿಗಳ ಭರ್ಜರಿ ಬೇಟೆಗಿಳಿದ IT ಅಧಿಕಾರಿಗಳು. ಬೆಂಗಳೂರು, ಮೈಸೂರು, ಮಂಡ್ಯ ಸೇರಿದಂತೆ 30 ಕಡೆ ದಾಳಿ ಮಾಡಿದ್ದಾರೆ IT ಅಧಿಕಾರಿಗಳು. ಉದ್ಯಮಿಗಳು, ಬಿಲ್ಡರ್ಗಳ ಮನೆ ಸೇರಿದಂತೆ ಹಲವೆಡೆ ದಾಳಿ ಮಾಡಿದ್ದಾರೆ IT ಅಧಿಕಾರಿಗಳು. ಸುಮಾರು 90 ವಾಹನಗಳಲ್ಲಿ ತೆರಳಿ ರೇಡ್ ಮಾಡಿದ ಅಧಿಕಾರಿಗಳು. ಮುಂಜಾನೆಯ IT raid ಶಾಕ್ಗೆ ಬೆಚ್ಚಿ ಬಿದ್ದ ತೆರಿಗೆ ವಂಚಕರು. ದೆಹಲಿ, ಚೆನ್ನೈ, ಕೋಲ್ಕತ್ತಾ, ಗೋವಾದಿಂದ ಬಂದ IT officers ಸುಮಾರು 90 ವಾಹನಗಳಲ್ಲಿ ಭ್ರಷ್ಟ ಅಧಿಕಾರಿಗಳ ಮನೆಗೆ ಭೇಟಿ ಮಾಡಿ ದಾಳಿ ನಡೆಸಿದ್ದಾರೆ. ಇನ್ನು ಆದಾಯ ತೆರಿಗೆ ವಂಚನೆ ಹಿನ್ನೆಲೆ ರೇಡ್ ಮಾಡಿದ IT ಅಧಿಕಾರಿಗಳು. ಇದೆಲ್ಲ ಮಾಹಿತಿ ಸೋರಿಕೆಯಾದ ಹಿನ್ನೆಲೆ ಬಿಗ್ ಪ್ಲಾನ್ ಮಾಡಿದ IT ಅಧಿಕಾರಿಗಳು ಮದುವೆ ಸಂಭ್ರಮಕ್ಕೆ ಹೋಗುವ ರೀತಿ ತಮ್ಮ ಕಾರ್ಗಳನ್ನ ಸಿಂಗರಿಸಿಕೊಂಡು 90 ವಾಹನಗಳನ್ನೆಲ್ಲ ಮದುವೆ ಸಂಭ್ರಮಕ್ಕೆ ಹೋಗುವ ರೀತಿ ಕಾರ್ ಸಿಂಗರಿಸಿಕೊಂಡು ರೇಡ್ ಮಾಡಿದ್ದಾರೆ. ಬೆಂಗಳೂರು ಸೇರಿದಂತೆ ಮೈಸೂರು, ಮಂಡ್ಯ 30 ಕಡೆ ದಾಳಿ ಮಾಡಿದ್ದು, ಉದ್ಯಮಿಗಳು, ಬಿಲ್ಡರ್ಗಳ ಮನೆ ಮೇಲೆ ದಾಳಿ ನಡೆಸಿದ್ದಾರೆ. ಇನ್ನ ಮುಂಜಾನೆಯ IT raid ಶಾಕ್ಗೆ ತೆರಿಗೆ ವಂಚಕರು ಬೆಚ್ಚಿ ಬಿದ್ದಿದ್ದಾರೆ. ದೆಹಲಿ, ಚೆನ್ನೈ, ಕೋಲ್ಕತ್ತಾ, ಗೋವಾದಿಂದ ಬಂದ IT officers ಆದಾಯ ತೆರಿಗೆ ವಂಚನೆ ಹಿನ್ನೆಲೆ ರೇಡ್ ಮಾಡಿದ IT ಅಧಿಕಾರಿಗಳು ರೇಡ್ ಮಾಡಿ ಹಣವನ್ನ ವಶಕ್ಕೆ ಪಡಿಸಿಕೊಂಡಿದ್ದಾರೆ. ಬೆಳ್ಳಂಬೆಳಗ್ಗೆ ರಾಜ್ಯಾದ್ಯಂತ ಬೃಹತ್ IT raid ಇದು. ಬೆಂಗಳೂರು, ಮೈಸೂರು, ಮಂಡ್ಯ ಸೇರಿದಂತೆ 30 ಕಡೆ ದಾಳಿ ಮಾಡಿದ್ದು, ಬೆಳ್ಳಂಬೆಳಗ್ಗೆ ಭ್ರಷ್ಟರ ಚಳಿ ಬಿಡಿಸಿದ್ದಾರೆ IT ಅಧಿಕಾರಿಗಳು. ಆದಾಯ ತೆರಿಗೆ ವಂಚನೆ ಹಿನ್ನೆಲೆ ರೇಡ್ ಮಾಡಿದ IT ಅಧಿಕಾರಿಗಳು. IT raid ಮಾಹಿತಿ ಸೋರಿಕೆ ಹಿನ್ನೆಲೆ ಬಿಗ್ ಪ್ಲಾನ್ ಒಂದನ್ನ ಮಾಡಿಕೊಂಡಿದ್ರು ಆಫೀಸರ್ಸ್. ಮದುವೆ ಸಂಭ್ರಮಕ್ಕೆ ಹೋಗುವ ರೀತಿಯಲ್ಲಿ ಕಾರನ್ನ ಸಿಂಗರಿಸಿಕೊಂಡು ರೇಡ್ ಮಾಡಿದ್ದಾರೆ IT officers.